ಶೀಲಾ, ಶೀಲಾ,
ಬಂದೆ ರೀ.
ಬೇಗ ಬಾರೆ ಇಲ್ಲಿ.
ಯಾಕ್ರಿ?
ನೋಡು, ಇದರಲ್ಲಿ ನಿನಗಾಗಿ ತಂದ ಹೊಸ ಬಟ್ಟೆಗಳಿವೆ. ಕೇವಲ ಎರಡೇ ಎರಡು ನಿಮಿಷಗಳಲ್ಲಿ ಈ ಬಟ್ಟೆಯನ್ನು ತೊಟ್ಕೊಂಡು ರೆಡಿಯಾಗಿ ಬರಬೇಕು. ಅಂಡರ್ಸ್ಟ್ಯಾಂಡ್?
ಯಾಕ್ರಿ ಇಷ್ಟೆಲ್ಲ ಆಡಂಬರ?
ಅದಕ್ಕೆ ಇಷ್ಟೇ ಗಾಬರಿ ಆಗಿದೆಯೇ? ಇಂದು ನನ್ನ ಹುಟ್ಟು ಹಬ್ಬ, ಅದಕ್ಕಾಗಿ ಇಷ್ಟ ಆಡಂಬರ.
ಎಷ್ಟೊಂದು ಹುಚ್ಚರ್ರಿ ನೀವು.
ಯಾಕೆ?
ಯಾಕೆ ಅಂತ ಕೇಳ್ತಾ ಇದ್ದೀರಲ್ಲ, ಇದನ್ನ ನಿನ್ನೆ ಸಾಯಂಕಾಲನೇ ಹೇಳಿದ್ರೆ ಏನಾದ್ರೂ ಸಿಹಿ ಅಡುಗೆನಾದ್ರೂ ಮಾಡ್ತಿದ್ದೆ. ಆದ್ರೆ ಈಗ ಏನ್ ಮಾಡೋದು?
ಹಾಗೇನಿಲ್ಲ ಕಣೆ, ನೀನೇನು ಯೋಚನೆ ಮಾಡಬೇಡ. ನನ್ನ ಮುದ್ದು ಮಡದಿಯ ಮೃದುವಾದ ಮಲ್ಲಿಗೆಯಂತ ಕೈಗಳಿಗೆ ಏನ್ ತೊಂದರೆ ಕೊಡಬಾರ್ದು ಅಂತ ಭಾವಿಸಿ ಬರಬೇಕಾದ್ರೆ ಸ್ವೀಟ್ ಮಾರ್ಕೆಟಿಂದ ಕೇಕನ್ನು ತಂದಿಟ್ಟಿದ್ದೀನಿ. ಹೋಗು, ಬೇಗ ಹೋಗಿ ರೆಡಿಯಾಗಿ.
ಹಾಗಾದ್ರೆ ನಿಮಗ್ ಬಟ್ಟೆ?
ನನಗೆ, ನನಗಾಗಿ, ನನ್ನ ತಮ್ಮನಿಗಾಗಿ ಅಲ್ವೇ ಬಟ್ಟೆ? ಹೋಗು, ಬೇಗ ರೆಡಿಯಾಗಿ ಬಾ. ಎಲ್ಲಿ ಮಹೇಂದ್ರ?
ಒಳಗಡೆ ಇದ್ದಾರೆ ನೋಡಿ.
ಮಹೇಂದ್ರ, ಮಹೇಂದ್ರ,
ಬಂದೆ ಅಣ್ಣ.
ಮಹೇಂದ್ರ,
ಅಣ್ಣ, ಯಾಕಣ್ಣ?
ನಿನಗಾಗಿ ಹೊಸ ಬಟ್ಟೆ ತಂದಿದ್ದೇನೆ, ತೆಗೆದುಕೊಂಡು ಹೋಗಿ ತೊಟ್ಕೊಂಡು ಬಾ.
ಏನಣ್ಣ ಇದು? ಅಲ್ಲಣ್ಣ, ಮನೆಯಲ್ಲಿ ಅದ್ದೂರಿಯಾಗಿ ಕೇಕ್ ಮಾಡಿ ಬರ್ತ್ಡೇ ಮಾಡೋದಾದ್ರೆ ಅತಿಥಿಗಳಿಗೆ ಆಹ್ವಾನಿಸಿ ಅದ್ದೂರಿಯಾಗಿ ಸಮಾರಂಭ ಮಾಡ್ಬೋದಾಗಿತ್ತಲ್ಲಣ್ಣ.
ಮಹೇಂದ್ರ, ಇಂದು ನನ್ನ ಹುಟ್ಟು ಹಬ್ಬ ನಿಜ, ಆದರೆ ಸಾವಿಗಿಂತಲೂ ಭಯಂಕರವಾದ ನೋವು ನುಂಗಿ ಸಾವು ನೋವುಗಳ ಮಧ್ಯೆ ನನ್ನನ್ನು ಹಡೆದವಳು ಪುನರ್ಜನ್ಮ ಪಡೆದ ಸುದಿನದ ಕೂಟ. ಆ ಸಂತೋಷಕ್ಕಾಗಿ ನಿನಗಾಗಿ ಬಟ್ಟೆ ತಂದಿದ್ದೇನೆ, ಹೋಗು,
ಆಯ್ತಣ್ಣ,
ಬೇಗ ಹೋಗಿ ಬಟ್ಟೆ ಧರಿಸ್ಕೊಂಡು ಬರ್ಬೇಕು.
ಆಯ್ತಣ್ಣ.
ಅಪ್ಪ, ಅಮ್ಮ, ನನ್ನ ತಮ್ಮನಾಗಿ ನಿಮ್ಮ ಕಿರಿಯ ಮಗನಾಗಿ ಹುಟ್ಟಿದ ಮಹೇಂದ್ರ ಎಂದು ಎಂದು ನನಗರಿಯದಂತೆ ಕದ್ದು ನನ್ನ ಮಡದಿಯ ದೇಹ ಸುಖವನ್ನು ಆಳಿದ ಅಂದೇ ನನ್ನ ಸತ್ತ ದಿನ. ಇಂದು ಹುಟ್ಟಿ ಅಂದು ಸತ್ತ ಎರಡು ಕರಾಳ ದಿನಗಳನ್ನು ಸ್ಮರಿಸಿ ಸಂಭ್ರಮದಿ ಹುಟ್ಟು ಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೇನೆ. ಮಾಮಾಶ್ರೀ, ನೀವು ನನಗಿಂತಲೂ ತುಂಬಾ ದುರ್ದೈವಿಗಳು ಮಾಮಾಶ್ರೀ. ನಿಮ್ಮ ಸಾವಿನ ಹಿನ್ನೆಲೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಾಗಿದೆ. ಆದ್ರೆ ಏನ್ ಮಾಡ್ಲಿ, ನಾನು ಸ್ವಲ್ಪ ಸ್ವಲ್ಪ ದುಡುಕಿಬಿಟ್ರೆ ಈ ನನ್ನ ಮನೆತನದ ಮಾನ ಮರ್ಯಾದೆ ಎಲ್ಲವೂ ಮಣ್ಣು ಪಾಲಾಗಿ ಹೋಗುತ್ತೆ. ಅದಕ್ಕಾಗಿ ನಾನೇ ನಾನೇ ನಿಮ್ಮ ಬಳಿ ಬರಬೇಕೆಂದ್ರೆ ನನ್ನನ್ನು ಆಶೀರ್ವದಿಸಿ ಮಾಮಾಜಿ, ನನ್ನನ್ನು ಆಶೀರ್ವದಿಸಿ.
ನೀವಿನ್ನು ಬಟ್ಟೆಗಳನ್ನೇ ಹಾಕೊಂಡಿಲ್ಲ.
ಆಯ್ತಮ್ಮ, ಈಗ ಹೋಗಿ ಹಾಕೊಂಡ್ಬರ್ತೀನಿ.
ಮಹೇಂದ್ರ, ನಾನು ಆರತಿ ಸಿದ್ಧತೆ ಮಾಡ್ತೀನಿ, ನೀನು ಇದನ್ನೆಲ್ಲ ರೆಡಿ ಮಾಡು.
ಬಿಟ್ರ.
ನಾ.
ಬಟ್ಟಿ ಬಟ್ಟಿ ಹಳೆ ಬಟ್ಟಿ.
ಶೀಲಾ, ಮೈಲಿಗೆಯಾದ ಈ ಬಟ್ಟೆಗಳನ್ನ ಬಿಚ್ಚಿ ಬಿಸಾಕ್ತಾ ಇದ್ದೇನೆ. ಶೀಲಾ, ಮೈಲಿಗೆಯಾದ ಈ ಬಟ್ಟೆಗಳನ್ನ ಬಿಚ್ಚಿ ಬಿಸಾಕ್ತಾ ಇದ್ದೇನೆ ಅಂತ ಹೇಳಿದೆ. ಯಾಕೆ ಶೀಲಾ, ಯಾಕೆ ಗಾಬರಿ ಆದೆ? ಮೈಲಿಗೆಯಾದ ಈ ಬಟ್ಟೆಯನ್ನ ಬಿಚ್ಚಿ ಬಿಸಾಕ್ತಾ ಇದ್ದೇನೆ ಅಂತ ಹೇಳಿದೆ. ಒಂದು ವೇಳೆ ಕೊಳೆಯಾದ ಈ ಬಟ್ಟೆಗಳನ್ನೇ ತೊಟ್ಟುಕೊಂಡು ಕೊಳುಕು ಸಮಾಜದಲ್ಲಿ ನಿನ್ನ ಗಂಡನಾದ ನಾನು ಕೊಳಕನಾಗಿಯೇ ಬಾಳಬೇಕೆಂದು ನೀನು ಬಯಸೋದಾದ್ರೆ ಪುನಃ ನಾನು ಅದೇ ಬಟ್ಟೆಯನ್ನು ತೊಟ್ಕೋತೀನಿ.
ನೋಡಿ, ನೀವ್ ಯಾವಾಗ್ಲೂ ಶುಭ್ರವಾದ ಬಟ್ಟೆಗಳನ್ನೇ ತೊಟ್ಕೋಬೇಕು.
ಹ್ಮ್ ಸರಿ, ನಾನೊಬ್ಬನೇ ಶುಭ್ರವಾದ ಬಟ್ಟೆಗಳನ್ನು ತೊಟ್ಟುಕೊಂಡು ಶುಭ್ರವಾಗಿದ್ದರೆ ಸಾಕೆ? ನನ್ನ ಬಾಳಿನ ಎರಡು ಕಣ್ಣುಗಳಾದ ನೀವು ನೀವುಗಳು ಶುಭ್ರವಾಗಿರೋದು ಬೇಡವೇ?
ಹೌದು ವಿಜಯ್, ನಾವು ಕೂಡ ಶುಭ್ರವಾಗೇ ಇರಬೇಕು.
ಹಾ, ಅದಕ್ಕಾಗಿಯೇ ನಾನಿಂದು ಎಲ್ರಿಗೂ ಹೊಸ ಬಟ್ಟೆಯನ್ನು ತಂದಿರೋದು. ನೋಡು, ಈ ಹೊಸ ಬಟ್ಟೆಗಳಲ್ಲಿ ನಾವು ಒಬ್ಬರಿಗಿಂತ ಒಬ್ರು ಒಬ್ಬರಿಗಿಂತ ಒಬ್ರು ಶುಭ್ರವಾಗಿ ಸ್ವಚ್ಛವಾಗಿ ಕಾಣ್ತಾ ಇದ್ದೀವಲ್ವೇ ಮಹೇಂದ್ರ?
ಆ ಹೌದಣ್ಣ.
ಏನೌದು?
ಅದೇ ಹೊಸ ಬಟ್ಟೆಗಳನ್ನು ಧರಿಸಿಕೊಂಡ ನಾವು ಒಬ್ಬರಿಗಿಂತಲೂ ಮತ್ತೊಬ್ಬರು ಶುಭ್ರವಾಗಿ ಕಾಣಿಸ್ತಿರೋದು ಹೌದಂತ ಹೇಳಿದೆ.
ಹ್ಮ್ ನಿಜ ಮಹೇಂದ್ರ, ನಾವು ತೊಟ್ಟುಕೊಂಡಿರುವ ಈ ಬಟ್ಟೆಗಳು ನಮ್ಮನ್ನು ನೋಡಿದವರಿಗೆ ಇವರು ಸ್ವಚ್ಛವಾಗಿದ್ದಾರೆ, ಶುಭ್ರವಾಗಿದ್ದಾರೆ ಅಂತ ಗೊತ್ತಾಗುತ್ತೆ. ಆದ್ರೆ ಆ ಶಿವ ಸೃಷ್ಟಿ ಮಾಡಿದ ಈ ದೇಹವೆಂಬ ಬಚ್ಚಲ ಕುಡಿಯಲ್ಲಿ ಅದೆಷ್ಟು ಹೊಲಸು ತುಂಬಿದೆಯೋ ಏನೋ. ಅದನ್ನು ತೊಳೆದು ಸ್ವಚ್ಛ ಮಾಡಬೇಕಾದ್ರೆ ಏನ್ ಮಾಡ್ಬೇಕು ಶೀಲಾ?
ಸ್ವಾಮಿ, ಯಾಕಿವತ್ತು ನಿಮ್ಮ ಮಾತುಗಳೇ ವಿಚಿತ್ರವಾಗಿದೆ?
ಹಾ, ತುಂಬಾ ವಿಚಿತ್ರವಾಗಿವೆ ಅಲ್ವೇ? ಹಾಗೇನಿಲ್ಲ, ಇಂದು ನಾನು ಹುಟ್ಟಿದ ದಿನ. ನನ್ನ ಮನಸ್ಸಿಗೆ ನೀವಿಬ್ರು ಯಾವ ನೋವನ್ನು ಮಾಡಬಾರ್ದು.
ಆಯ್ತಣ್ಣ.
ಎಷ್ಟೊಂದು ಪ್ರಕಾಶಮಾನಿ ಮಾನವಾಗಿ ಬೆಳಗುತ್ತಿವೆ ಈ ಜ್ಯೋತಿಗಳು. ಈ ಜ್ಯೋತಿಗಳು ಬೆಳಗುವವರೆಗೆ ಮಾತ್ರ ಈ ಮನೆಯಲ್ಲಿ ಬೆಳಕು. ಈ ಜ್ಯೋತಿ ನಂದಿದ ಬಳಿಕ ಎಲ್ಲೆಲ್ಲೂ ಕತ್ತಲೆ. ಕಮಾನ್.
ಮಹೇಂದ್ರ, ಶೀಲಾ, ಬನ್ನಿ ಹೀಗೆ. ನನ್ನ ಹುಟ್ಟು ಹಬ್ಬದ ಸಂತೋಷಕ್ಕಾಗಿ ಒಂದು ಹಾಡನ್ನು ಹೇಳುವೆ.
ಅಯ್ಯೋ, ನನಗೆ ಹಾಡು ಪಾಡು ಬರೋದಿಲ್ಲಪ್ಪ.
ಬರೋದಿಲ್ವೇ?
ಹ್ಮ್.
ಮಹೇಂದ್ರ, ನೀನಾದ್ರೂ ಹಾಡು.
ಏ ಇಲ್ಲಣ್ಣ, ನನಗೆ ಹಾಡಾಡಲು ಬರೋದಿಲ್ಲ.
ನಿನಗೂ ಬರೋದಿಲ್ವೇ?
ಇಲ್ಲಣ್ಣ, ಬರೋದಿಲ್ಲ.
ಸರಿ, ನಾನೇ ಹಾಡ್ತೀನಿ, ಕಿವಿಗೊಟ್ಟು ಕೇಳ್ತೀರಲ್ಲ?
ಹಾ, ಅಷ್ಟು ಮಾತ್ರ ಮಾಡ್ತೇವಣ್ಣ.
ಓಕೆ.
ಹೂವು ಮುಳ್ಳು ಹಾಲು ವಿಷವು ಸಿಹಿಯು ಕಹಿಯು ಒಂದೇ, ಬದುಕಿನಲ್ಲಿ ಶೋಕವಿರಲು ನರಕ ಒಂದೇ, ನರಕ ಒಂದೇ. ಹೂವು ಮುಳ್ಳು ಹಾಲು ವಿಷವು ಸಿಹಿಯು ಕಹಿಯು ಒಂದೇ, ಬದುಕಿನಲ್ಲಿ ಶೋಕವಿರಲು ನರಕನಾಕ ಒಂದೇ, ನರಕನಾಕ ಒಂದೇ. ಹೂವು ಮುಳ್ಳು ಹಾಲು ವಿಷವು ಸಿಹಿಯು ಕಹಿಯು ಒಂದೇ.
ಬದುಕು ಒಂದು ಹೂವು ಎಂದು ನಗುತ್ತ ನಾನಿರುವಾಗ, ಬದುಕು ಒಂದು ಹೂವು ಎಂದು ನಗುತ್ತ ನಾನಿರುವಾಗ, ಅರಿಯದಂತೆ ನೋವ ತಂದೆ ನನಗೆ ನೀಕೆ ದೇವಾ. ತಾಳಿ ಕಟ್ಟಿ ಏಳು ಹೆಜ್ಜೆ ನಡೆದು ಬಂದೆಯಲ್ಲ, ಆಕೆ ನನ್ನ ಸ್ನೇಹ ಬೇಡ ಎಂದಳಲ್ಲ, ಬೇಡ ಎಂದಳಲ್ಲ. ಹೂವು ಮುಳ್ಳು ಹಾಲು ವಿಷವು ಸಿಹಿಯು ಕಹಿಯು ಒಂದೇ, ಬದುಕಿನಲ್ಲಿ ಶೋಕವಿರಲು ನರಕನಾಕ ಒಂದೇ, ನರಕನಾಕ ಒಂದೇ. ನನ್ನ ಜೊತೆ ಬೆಳೆದರೇನು ಮನಸ್ಸು ಗೆಲ್ಲಲಿಲ್ಲ, ನನ್ನ ಜೊತೆಗೆ ಬೆಳೆದರೇನು ಮನಸ್ಸು ಗೆಲ್ಲಲಿಲ್ಲ, ಒಲಿದು ಬಂದರೇನು ನನ್ನ ಪ್ರೀತಿ ಪಡೆಯಲಿಲ್ಲ. ಮನಸ್ಸು ಮನಸ್ಸು ಸೇರದಿರಲಿ, ಹೀಗೆ ಜೊತೆಯಲಿರಲಿ, ಬ್ರಹ್ಮಗಂಟು ಯಾವುದೆಂದು ಹೇಳುವರ್ಯಾರು ಇಲ್ಲಿ, ಹೇಳುವರ್ಯಾರು ಇಲ್ಲಿ. ಹೂವು ಮುಳ್ಳು ಹಾಲು ವಿಷವು ಸಿಹಿಯು ಕಹಿಯು ಒಂದೇ, ಬದುಕಿನಲ್ಲಿ ಶೋಕವಿರಲು ನರಕನಾಕ ಒಂದೇ, ನರಕನಾಕ ಒಂದೇ. ಹೂವು ಮುಳ್ಳು ಹಾಲು ವಿಷವು ಸಿಹಿಯು ಕಹಿಯು ಬದುಕಿನಲ್ಲಿ ಶೋಕವಿರಲು ನರಕ ಒಂದೇ, ನರಕ.
ಶೀಲಾ, ಮಹೇಂದ್ರ, ಬನ್ನಿ ಹೀಗೆ. ಶೀಲಾ, ಮಹೇಂದ್ರ, ನನ್ನ ಹುಟ್ಟು ಹಬ್ಬದ ಸಂತೋಷಕ್ಕಾಗಿ ನಿಮ್ಮಿಬ್ಬರಿಗೂ ನಾನೊಂದು ಕಾಣಿಕೆ ಕೊಡ್ತೀನಿ. ನೀವೀಗ ಕಣ್ಣು ಮುಚ್ಚಿಕೊಂಡು ನಿಲ್ಬೇಕು. ಓಕೆ? ಶೀಲಾ, ಮಹೇಂದ್ರ, ಜನ್ಮ ನೀಡಿದ ತಂದೆ ತಾಯಿಗಳನ್ನ ತುತ್ತಿಟ್ಟು ಸಲುಹಿದ ಸೋದರ ಮಾವನನ್ನು ಕಳೆದುಕೊಂಡ ನಿರ್ಭಾಗ್ಯನಿಗೆ ನೀವೇ ಇನ್ನು ನನಗೆ ತಂದೆ ತಾಯಿ. ನೀವಿಬ್ಬರು ನನ್ನ ಬಾಳಿನ ಎರಡು ಕಣ್ಣುಗಳು. ನೀವಿಬ್ರು ನೀವಿಬ್ರು ನನ್ನ ಜೊತೆಯಲ್ಲೇ ಇರಬೇಕು. ಸದಾ ಸದಾ ಕಾಲ ನಗು ನಗ್ತಾನೆ ಇರಬೇಕು. ಆ ಕಾಣಿಕೆ ಕೊಟ್ಟಾಗಿದೆ, ಕಣ್ಣು ಬಿಟ್ಟು ನೋಡಿ.
ಸ್ವಾಮಿ!
ಅಲ್ಲಿದ್ದಾನೆ ನಿನ್ನ ಸ್ವಾಮಿ, ಅಲ್ಲಿದ್ದಾನೆ, ಅಲ್ಲಿದ್ದಾನೆ ನಿನ್ನ ಸ್ವಾಮಿ. ನನ್ನನ್ನು, ನನ್ನ ಮನೆಯ ದೇವರನ್ನು ಕೊಂದು ನನಗರಿಯದಂತೆ ನಿನ್ನ ಕದ್ದು ನಿನ್ನ ದೇಹ ಸುಖವನ್ನು ಆಳುತ್ತಿದ್ದಾನಲ್ಲ ಈ ಪುಣ್ಯಮೂರ್ತಿ, ಇವನೇ ಇವನೇ ಇನ್ನು ಶಾಶ್ವತ ನಿನ್ನ ಸ್ವಾಮಿ. ಶೀಲಾ, ಬದುಕಿನ ಹಿನ್ನೆಲೆಯಲ್ಲಿ ಯಾವುದೋ ದುರಂತ ಕಥೆಯನ್ನು ನಡಗಿಸಿಕೊಂಡು ಕಾಡು ಮೇಡೆಲ್ಲ ಅಲೆಯುತ್ತಿದ್ದಾಗ ಅದಾವದನ್ನು ಲೆಕ್ಕಿಸದೆ ಮಾನವೀಯ ಗುಣಧರ್ಮದಂತೆ ನಿನ್ನನ್ನು ಈ ಮನೆಗೆ ಕರೆತಂದೆ. ನನಗೆ ತುತ್ತಿಟ್ಟು ಸಲಹಿದ ಸೋದರ ಮಾವ ನಿಚ್ಚೆಗೆದುರಾಗಿ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ಈ ಮನೆಯ ಒಡೆತನವನ್ನೇ ನಿನ್ನ ಕೈಗೆ ನೀಡಿದೆ.
ನೀನು ಕಲ್ಲೆಂದು ಗೊತ್ತಿದ್ದರೂ ಕೈಗೆತ್ತಿಕೊಂಡು ಮಲ್ಲಿಗೆಯ ಹೂವೆಂದು ಭ್ರಮಿಸಿ ಮುತ್ತಿಟ್ಟು ನಾ ಸುಖಪಟ್ಟೆ. ನೀನು ಬೇವಿನ ಕಾಯಿ ಎಂದು ತಿಳಿದಿದ್ದರೂ ಕಚ್ಚಿ ಮುಖ ಹಿಂಡಿಕೊಂಡು ವಿಷ ಹುಗಿಯದೆ ಮಾವೆಂದು ಭ್ರಮಿಸಿ ನಾಲಿಗೆ ಚಪ್ಪರಿಸಿ ವಿಷ ನುಂಗಿ ನಾ ದಕ್ಕಿಸಿಕೊಂಡೆ. ಆದ್ರೆ ಆದ್ರೆ ನೀನೇನು ಮಾಡಿದೆ ಹುಚ್ಚು ಮುಂಡೆ? ನಿನ್ನ ಕರ್ಮದ ಅಗ್ನಿಕುಂಡದಲ್ಲಿ ಈ ಮನೆಯ ಧರ್ಮ ದೇವರನ್ನೇ ಸುಟ್ಟು ಬೂದಿ ಮಾಡಿದೆ. ಹೆಣ್ಣಿನ ಬುದ್ಧಿ ಮೊಣಕಾಲ ಕೆಳಗಿದೆ ಎನ್ನುವಂತೆ ಈ ಜಗತ್ತಿಗೆ ಮತ್ತೊಮ್ಮೆ ಸಾರಿ ಸಾರಿ ಹೇಳಿದೆ. Thank you Sheela, thank you, thank you very much. I cannot forget you your punishment in your my life. I cannot forget your punishment in my life. Oh Mahendra, ನೀನು ನನ್ನ ತಮ್ಮ ಕಣಪ್ಪ. ನಾನು ಕುಡಿದು ಬಿಟ್ಟ ಎಂಜಲು ಮಲೆಯ ಹಾಲನ್ನು ಕುಡಿದು ಪ್ರಬುದ್ಧನಾಗಿ ಬೆಳೆದ ನನ್ನ ಪ್ರೀತಿಯ ತಮ್ಮ ನೀನು. ನನಗಿರುವ ಒಬ್ಬನೇ ಒಬ್ಬ ತಮ್ಮನಾದ ನೀನು, ನಿನ್ನಷ್ಟು ಬುದ್ಧಿವಂತರು ಈ ಪ್ರಪಂಚದಲ್ಲಿ ಯಾರೂ ಇರಬಾರದು ಎನ್ನುವಷ್ಟು ಕಲಿಸಬೇಕೆಂದು ಬಯಸಿ ಬೆಂಗಳೂರಿನಂತಹ ದೊಡ್ಡ ಶಹರಕ್ಕೆ ನಿನ್ನನ್ನು ಕಳಿಸಿದೆ. ಅಪ್ಪ ಅಮ್ಮ ಗಳಿಸಿಟ್ಟ ಅಪಾರ ಹಣವನ್ನ ಹಳ್ಳದಂತೆ ನಿನ್ನಡೆಗೆ ಹರಿಸಿದೆ. ಆದರೂ ನಾನು ಬಯಸಿದಂತೆ ಕಲಿತು ಈ ಊರಿಗೆ ಬಂದೆ. ಆದರೆ ಬರುವಾಗ ನೀನೇನಾಗಿ ಬಂದೆ? ಬರುವಾಗ ನೀನೇನಾಗಿ ಬಂದೆ? ತಾಯಿ ಗಂಡನಾಗಿ ಬಂದೆ, ತಾಯಿ ಗಂಡನಾಗಿ ಬಂದೆ. ನಿನಗೂ ನನ್ನ ಅನಂತ ಅನಂತ ಧನ್ಯವಾದಗಳು ಕಣೆ. ಬೇಡ ಚಿನ್ನಕ್ಕಿಂತಲೂ ಮಿಗಿಲಾದ ಪ್ರಾಣವನ್ನೇ ಕಳೆದುಕೊಳ್ಳಲು ಸಿದ್ಧನಾಗಿ ನಿಂತಿರುವ ನನ್ನಂತ ತ್ಯಾಗಿಗೇಕೆ ಬೇಕು ಈ ಚಿನ್ನದ ತುಂಡಿನ ಮೇಲಾಸೆ? ಶೀಲಾ, ನಾ ಕಟ್ಟಿದ ಈ ಚಿನ್ನದ ದೋಣಿಯಲ್ಲಿ ಈ ನಿನ್ನ ಚೆನ್ನಿಗನನ್ನು ಕೂಡಿಸಿಕೊಂಡು ಚೆನ್ನಾಗಿ ಸಾಗಿಸು ಬಾಳ ಸಾಗರದಲ್ಲಿ. ಯಾಕೆ ಯಾಕೆ ಶೀಲಾ, ಯಾಕೆ ಅಳ್ತಾ ಇದೀಯಾ? ಅಲ್ಲವೇ, ಈ ಮನೆಯಲ್ಲಿ ನಿನಗೆ ಉಣ್ಣು ಇರುವುದಕ್ಕೆ ಮನೆಯ ಕೊರತೆ ಅಲ್ಲ, ಉಣ್ಣುವುದಕ್ಕೆ ಅನ್ನದ ಕೊರತೆ ಇಲ್ಲ, ಉಡುವುದಕ್ಕೆ ಬಟ್ಟೆಯ ಕೊರತೆ. ಹಾ, ಇದೆ, ನಿನಗೊಂದು ಕೊರತೆ ಇದ್ದೇ ಇದೆ. ಹೊತ್ತು ಮುಳುಗಿ ಕತ್ತಲಾದೊಡನೆಯೇ ಕಾಮದ ಪಿತ್ತ ನೆತ್ತಿಗೇರಿ ಆಹಾಕರಿಸುವಾಗ ಮೆತ್ತನೆ ನಿನ್ನ ಬಳಿ ಬಂದು ತಪ್ಪಿಕೊಂಡು ನಿನ್ನನ್ನು ಸಂತೋಷಪಡಿಸುವ ನಿನ್ನ ಗಂಡನಾದ ಈ ಸುರೇಂದ್ರನ ಕೊರತೆ. ನಿಜ ಕಣೆ, ನಿಜ. ನಾನು ಹೋದ್ರೆ ಏನಾಯ್ತು ಕಣೆ, ನಾನು ಹೋದ್ರೆ ಏನಾಯ್ತು? ನನಗಿಂತಲೂ ಹೆಚ್ಚಿನ ಸುಖ ನೀಡಿ ಸಮೃದ್ಧಪಡಿಸುವ ಸದೃಢ ಕಾಯದ ನನ್ನ ತಮ್ಮ ಸದಾ ಸಿದ್ಧನಾಗಿಯೇ ನಿಂತಿದ್ದಾನೆ. ಅಂದ್ಮೇಲೆ ಮತ್ತ್ಯಾಕೆ ಹೇಳ್ತಾ ಇದೀಯಾ? ಓಹೋ, ನಮ್ಮ ಬಾಳು ಹೇಗೈತಲ್ಲ ಅಂತ ತಾನೇ. ಮಾಡು, ಯೋಚನೆ ಮಾಡು, ಚೆನ್ನಾಗಿ ಯೋಚನೆ ಮಾಡು. ಹೋದ್ರೆ ಬದುಕಿಗಾಗಿ ಯೋಚನೆ ಮಾಡಬೇಡ ಕಣೇ, ಬದುಕಿಗಾಗಿ ಯೋಚನೆ ಮಾಡಬೇಡ. ನಿನ್ನ ಕೊರಳಲ್ಲಿರುವ ಮಾಂಗಲ್ಯ ಯಾರದು, ನೀ ಮಡದಿ ಯಾರಿಗೆ ಅಂತ ಯೋಚನೆ ಮಾಡು.
ಮಾಂಗಲ್ಯ ಯಾರದು ಯಾರದು ನೀ ಮಡದಿ ಯಾರಿಗೆ ಯಾರಿಗೆ?
ಮಾಂಗಲ್ಯ ಯಾರದು, ನೀ ಮಡದಿ ಯಾರಿಗೆ ಅಂತ ಯೋಚನೆ ಮಾಡು.
ಮಾಂಗಲ್ಯ ಯಾರದು ಯಾರದು ನೀ ಮಡದಿ ಯಾರಿಗೆ?
ಆ ಯೋಚನೆ ಮಾಡ್ತಾನೆ ಸಾಯಿ.
ಮಾಂಗಲ್ಯ ಯಾರದು ಯಾರದು ನೀ ಮಡದಿ ಯಾರಿಗೆ? ಮಾಂಗಲ್ಯ ಯಾರದು ನೀ ಮಡದಿ ಯಾರಿಗೆ? ಯಾರಿಗೆ?
ಏನೆಂದು ಉತ್ತರಿಸಲಿ ಸ್ವಾಮಿ, ಏನೆಂದು ಉತ್ತರಿಸಲಿ ನಾನು ನಿಮ್ಮ ಪ್ರಶ್ನೆಗೆ?
ಮಾಂಗಲ್ಯ ನಿಮ್ಮದೆನ್ನಲೇ, ಮಡದಿ ಆಗಲಿಲ್ಲ ಅಲ್ಲ ನಿಮ್ಮ ಪಾಲಿಗೆ. ಮಹೇಂದ್ರನ ಮಡದಿ ಎನ್ನಲೇ ಈ ಪಾಪಿ ಕಟ್ಟಿಲ್ಲ ಮಾಂಗಲ್ಯ ನನ್ನ ಕೊರಳಿಗೆ ಅಂದಾಗ.